ಸತ್ಕರ್ಮವನ್ನು ಆಚರಣೆ ಮಾಡಿದರೆ ಅದಕ್ಕೆ ಹೆಚ್ಚಿನ ಪಟ್ಟಣ ಫಲವನ್ನು ದೇವರು ನೀಡ್ತಾನೆ. ಒಂದು ಕಥೆ ಉಂಟು ಮಹಾಭಾರತದ್ದು ಅಂತ ಹೇಳ್ತಾರೆ, ಅದು ಹೌದೋ ಅಲ್ವೋ ಗೊತ್ತಿಲ್ಲ, ಅಂತೂ ನಿಮಗೆ ಕಥೆ ಚೆನ್ನಾಗಿದೆ. ಒಂದು ಬಾರಿ ಧನುರ್ಮಾಸದ ಕೊನೆಯ ದಿವಸ ಇನ್ನೇನು ಮುಗಿತ ಅನ್ನುವಷ್ಟರಲ್ಲಿ ಧರ್ಮರಾಜನಿಗೆ ಒಂದು ಮನಸ್ಸಾಗ್ತದೆ. ನಾಳೆ ದಿವಸ ಧನುರ್ಮಾಸದ ಕೊನೆಯ ದಿವಸ ಏನೋ ಒಂದು ವ್ರತವನ್ನು ಮಾಡ್ತಾ ಇದ್ದ ಧರ್ಮರಾಜ. ಈ ಕೊನೆಯ ದಿವಸ ಊಟಕ್ಕೆ ಕೃಷ್ಣನನ್ನ ಕರಿಬೇಕು, ಊಟ ಕರಿಬೇಕು ಅಂತ ಒಂದು ಯೋಚನೆ ಮಾಡಿದ. ತನ್ನ ಸಹೋದರರ ಬಳಿಯಲ್ಲಿ ಹೇಳಿಕೊಂಡ, ನಾಳೆ ಕೊನೆಯ ದಿವಸ ಕೃಷ್ಣನನ್ನ ಊಟ ಕರಿಬೇಕು ಅಂತ ಉಂಟು, ಹೇಗೆ ಕರ್ಕೊಂಡು ಬರ್ಲಿ, ಯಾರು ನೀವು ಕರ್ಕೊಂಡು ಬರ್ತೀರಾ ಅಂತ ಹೇಳಿ ಸಹೋದರರಲ್ಲಿ ಪ್ರಶ್ನೆ ಮಾಡಿದ ಧರ್ಮರಾಜ. ಸಹೋದರರೆಲ್ಲ ಹೇಳ್ತಾರೆ, ನಾವಿರೋದು ಹಸ್ತಿನಾವತಿಯಲ್ಲಿ, ಕೃಷ್ಣ ಇರೋದು ದ್ವಾರಕೆಯಲ್ಲಿ, ಏನಿದ್ರು ಕೂಡ ಹೋಗಿ ಕರ್ಕೊಂಡು ಬರ್ಲಿಕ್ಕೆ ನಮಗೆ 8ರಿಂದ 10 ದಿವಸ ಬೇಕು, ಸಾಧ್ಯವೇ ಇಲ್ಲ. ನಾಳೆ ನೀನು ಊಟ ಕರ್ಕೊಂಡು ಬಾ ಅಂದ್ರೆ ಹೇಗೆ ಕರ್ಕೊಂಡು ಬರಬೇಕು? ಧನುರ್ಮಾಸ ಬೇರೆ, ಬೆಳಿಗ್ಗೆ ಬೇಗ ಊಟ ಆಗಬೇಕು, ಹಾಗೆ ಕರ್ಕೊಂಡು ಬರೋದು ಹೇಗೆ, ಸಾಧ್ಯ ಇಲ್ಲ ಅಂತ ಎಲ್ಲ ಹೇಳಿದರು. ಅವಾಗ ಭೀಮಸೇನ ದೇವರು ಹೇಳ್ತಾರೆ, ನಾನು ಕರ್ಕೊಂಡು ಬರ್ತೇನೆ. ಧರ್ಮರಾಜ ಹೇಳ್ತಾನೆ, ಹೇಗೆ ಸಾಧ್ಯಪ್ಪ, ನಾಳೆ ಬೆಳಿಗ್ಗೆ ಕರ್ಕೊಂಡು ಬರಬೇಕು, ಈಗ ಅವ್ರು ಹೇಳಿದ್ರಲ್ಲ 8-10 ದಿವಸ ಬೇಕು, ಹೇಗೆ ಕರ್ಕೊಂಡು ಬರ್ತೀಯಾ? ಧರ್ಮರಾಜ, ನಿನಗೆ ಯಾಕೆ ತಲೆ ಬಿಸಿ, ಬೆಳಿಗ್ಗೆ ಊಟಕ್ಕಾಗ್ಬೇಕಾದ್ರೆ ಇಲ್ಲಿ ಕೃಷ್ಣ ಇದ್ರೆ ಆಯ್ತಲ್ವಾ, ಕರ್ಕೊಂಡು ಬರೋ ಜವಾಬ್ದಾರಿ ನಂದೊಂದು ಭೀಮಸೇನ ಹೇಳ್ತಾನೆ. ಸರಿ ಆಯ್ತು ಅಂತ ಧರ್ಮರಾಜ ಒಪ್ಪಿಕೊಳ್ತಾನೆ. ರಾತ್ರಿ ಆಯಿತು, ಸ್ವಲ್ಪ ಧರ್ಮರಾಜನಿಗೆ ಸ್ವಲ್ಪ ಕಳವಳ ಆರಂಭ ಆಯಿತು. ಬೆಳಿಗ್ಗೆ ಆದ್ರೆ ಭೀಮಸೇನ ಕರ್ಕೊಂಡು ಬರ್ತಾನೋ ಇಲ್ವೋ, ಏನು ಮಾಡಿದ್ರು ಇವನು, ಹೋದ್ನೋ ಇಲ್ವೋ, ದ್ವಾರಕೆಗೆ ಹೋದ್ನೋ ಇಲ್ವೋ, ಕರ್ಕೊಂಡು ಬಂದನೋ ಇಲ್ವೋ ಅಂತ ಸ್ವಲ್ಪ ಯೋಚನೆ ಆರಂಭ ಆಯಿತು. ಮರುದಿವಸ ಬೆಳಿಗ್ಗೆ ಬೇಗ ಎದ್ದು ಭೀಮಸೇನ ದೇವರು ಮಲಗಿದ್ದಂತಹ ಕೋಣೆಗೆ ಹೋಗ್ತಾನೆ. ಭೀಮಸೇನ ಇದ್ದಾನೋ ಇಲ್ಲೋ ನೋಡೋಣ ಅಂತ ಹೋಗಿ ನೋಡಿದರೆ ಭೀಮಸೇನ ದೇವರು ಗಡದ್ದಾಗಿ ಮಲಗಿದ್ದಾರೆ. ಧರ್ಮರಾಜನಿಗೆ ಆಶ್ಚರ್ಯ ಆಯಿತು. ಭೀಮಸೇನ, ನೀನೇನು ಹೇಳಿದ್ಯಾ, ದ್ವಾರಕೆ ಹೋಗಿ ಕೃಷ್ಣನನ್ನು ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಅಂತ ಹೇಳಿದ್, ಇಲ್ಲಿ ಮಲಗಿದ್ಯಲ್ವಾ, ನೀನು ಹೋಗಿ ಕರ್ಕೊಂಡು ಬರೋದು ಯಾವಾಗ, ಊಟ ಹಾಕ್ಬೇಕು ತಾನು ಕೃಷ್ಣನಿಗೆ, ಏನ್ ಮಾಡ್ತಾ ಇದ್ದೀಯಾ ಅಂತ ಧರ್ಮರಾಜನನ್ನು ಜೋರು ಮಾಡ್ತಾನೆ. ನಿದ್ರೆಯಿಂದ ಎದ್ದವನು ಭೀಮಸೇನ ದೇವರು ಹೇಳ್ತಾರಂತೆ, ಧರ್ಮರಾಜ ನಿನ್ಗೆ ಯಾಕೆ ತಲೆ ಬಿಸಿ, ಊಟದ ಹೊತ್ತಿಗೆ ಕೃಷ್ಣ ಇಲ್ಲಿ ಇದ್ರೆ ಆಯ್ತಲ್ವಾ, ನೀನು ಯೋಚನೆ ಮಾಡಬೇಡ ಅಂತ ಹೇಳ್ತಾನಂತೆ. ಧರ್ಮರಾಜನಿಗೆ ತಲೆ ಬಿಸಿ ಆಯ್ತು, ನೀನು ಏನ್ ಮಾಡ್ತಾನೆ ಇನ್ನು ಅಂತ. ಭೀಮಸೇನ ದೇವರು ಆರಾಮಾಗಿ ಎಲ್ಲ ಸ್ನಾನ ಸಂಧ್ಯಾ ವಂದನೆ ಎಲ್ಲ ಮುಗಿಸ್ಕೊಂಡ್ರು. ಮುಗಿಸ್ಕೊಂಡು ಹೊರಗೆ ಬಂದರು. ಅವರ ಒಂದು ದೊಡ್ಡ ಗದೆ ಇತ್ತು, ಗದೆಯನ್ನು ಎತ್ತಿ ಮೇಲಕ್ಕೆ ಎತ್ತರಕ್ಕೆ ಬಿಸಾಡಿದ್ರು. ಗದೆಯನ್ನು ಮೇಲಕ್ಕೆ ಎತ್ತರಕ್ಕೆ ಬಿಸಾಡಿ ಭೀಮಸೇನ ದೇವರು ಜೋರಾಗಿ ಹೇಳಿದ್ರಂತೆ, ಈ ಗದೆ ನನ್ನ ತಲೆಗೆ ಬೀಳೋದ್ರೊಳಗೆ ಕೃಷ್ಣ ನೀನು ಬಂದು ನನ್ನ ರಕ್ಷಣೆ ಮಾಡಬೇಕು ಅಂತ.
ಯಾವಾಗ ಭೀಮಸೇನ ದೇವರು ಈ ಮಾತನ್ನು ಆಡಿದ್ರು, ಕೃಷ್ಣ ಓಡಿ ಬಂದು ಗದೆ ಹಿಡ್ಕೊಂಡಂತೆ. ಇಲ್ಲಿಯ ದ್ವಾರಕೆ, ಇಲ್ಲಿಯ ಹಸ್ತಿನಾವತಿ, ದೇವರು ಬಂದು ರಕ್ಷಣೆ ಮಾಡಿದ. ಇದು ಭೀಮಸೇನ ದೇವರ ಭಾವ. ನಾವು ಶುದ್ಧವಾದ ಭಾವದಲ್ಲಿ ದೇವರನ್ನು ಕರೆದ್ರೆ ದೇವರು ಖಂಡಿತವಾಗಿಯೂ ಬರ್ತಾನೆ ಅಂತ ಓಡೋಡಿ ಬಂದ, ಭೀಮಸೇನ ರಕ್ಷಣೆ ಮಾಡಬೇಕು ಅಂತ. ನಾವು ಯಾವ ಭಾವದಲ್ಲಿ ದೇವರನ್ನು ಕರೀತೇವೆ ಅನ್ನೋದು ಮುಖ್ಯ ಅಷ್ಟೆ. ನಮ್ಮಲ್ಲಿ ಅಂತಹ ಭಾವ ಇದೆಯಾ? ನಾವು ಕರೀತಾ ಇದ್ದೇವಾ? ನಾವು ಕರೆದದ್ದು ದೇವರಿಗೆ ಕೇಳ್ತಾ ಇದೆಯೋ? ಭೀಮಸೇನ ದೇವರು ಆ ಭಾವದಲ್ಲಿ ಕರೆದ್ರು. ಧರ್ಮರಾಜನಿಗೆ ಆಶ್ಚರ್ಯ ಆಯ್ತು, ಕೃಷ್ಣ ಅಷ್ಟು ಬೇಗ ಬಂದ್ಬಿಟ್ನ ಅಂತ. ಇದು ಮನುಷ್ಯ ಪ್ರಯತ್ನದಿಂದ ಆಗುವಂತಹ ಕೆಲಸಗಳಲ್ಲ, ಶುದ್ಧವಾದ ಭಾವ ಉಂಟು ಅಂತಾದ್ರೆ ದೇವರು. ಇದಕ್ಕೆ ಒಳ್ಳೆಯ ನಿದರ್ಶನ ನಮಗೆ ಗಜೇಂದ್ರ ಮೋಕ್ಷ. 1000 ವರ್ಷ ತಪಸ್ಸು ಮಾಡಿದಾಗ ಗಜೇಂದ್ರ ಯಾರು ಬರಲಿಲ್ಲ ಸಹಾಯಕ್ಕೆ. ಕೊನೆಯಲ್ಲಿ ನಾರಾಯಣ ಅಂತ ಹೋಗಿದಾಗ ಓಡಿ ಬಂದವನು ಯಾರು? ಭಗವಂತ ಓಡಿ ಬಂದ. ಓಡಿ ಬಂದು ಇವನ ರಕ್ಷಣೆಯನ್ನು ಮಾಡಿದ. ಅದೇ ರೀತಿಯಾಗಿ ನಾವು ಮಾಡುವಂತಹ ಅದು ಸತ್ಕರ್ಮ ಏನೇ ಇರಲಿ, ಯಾವುದೇ ಕೆಲಸವನ್ನು ಮಾಡಿ, ದೇವರ ಪೂಜೆ ಇರ್ಬೋದು, ಸಂಧ್ಯಾ ವಂದನೆ ಇರ್ಬೋದು, ಭಜನೆಗಳಿರ್ಬೋದು, ಯಾವುದೇ ರೀತಿಯ ದೇವತಾರಾಧನೆಗಳಿರ್ಬೋದು, ಎಲ್ಲವನ್ನು ಮಾಡುವಾಗ ಶುದ್ಧವಾದ ಭಾವವನ್ನು ಇಟ್ಟುಕೊಂಡು ಮಾಡಿ ಅದಕ್ಕೆ ದೇವರು ಖಂಡಿತವಾಗಿ ಒಲಿತಾನೆ. ಖಂಡಿತವಾಗಿಯೂ ಫಲ ಸಿಕ್ಕೇ ಸಿಗುತ್ತೆ, ಸಿಕ್ಕೇ ಸಿಗುತ್ತೆ ಹೇಳುವ ವಿಶ್ವಾಸ ಇಟ್ಟುಕೊಂಡೇ ಮಾಡೋಣ. ಫಲದ ಬಗ್ಗೆ ಅತಿಶಯವಾದ ನಿರೀಕ್ಷೆಗಳು ಬೇಡ ನಮಗೆ. ಇಂಥದ್ದಾಗಬೇಕು, ಇಂಥದ್ದು ಸಿಗಬೇಕು ಅಂತ ಅಂದುಕೊಂಡು ಕೆಲಸವನ್ನು ಮಾಡೋದು ಬೇಡ. ಶುದ್ಧವಾದ ಭಾವ ಇಟ್ಟುಕೊಂಡು ಹೋಗೋಣ. ದೇವರು ಅದಕ್ಕೆ ಫಲವನ್ನು ಕೊಟ್ಟೇ ಕೊಡ್ತಾನೆ. ದೇವರು ಯಾವುದೇ ಫಲವನ್ನು ಕೊಡದೆ ಅವನು ಅವನ ಪೂಜೆಯನ್ನು ಸ್ವೀಕಾರ ಮಾಡುವುದಿಲ್ಲ. ಇದು ನಮ್ಗೆ ಗೊತ್ತಿರಬೇಕು. ನಾವು ಮಾಡಿದ ಸತ್ಕರ್ಮಕ್ಕೆ ಏನಾದರೂ ಒಂದು ಫಲ ನಮಗೆ ಸಿಕ್ಕೇ ಸಿಗುತ್ತೆ. ದೇವತೋಷಣಂ ವೃಥ ಅಂತ ಮಧ್ವಾಚಾರ್ಯ ಹೇಳಿದ ಮಾತು. ನಾವು ದೇವತೆಗಳನ್ನ ಭಗವಂತನನ್ನ ತೃಪ್ತಿಪಡಿಸಿದ್ದು ಅದು ಎಂದಿಗೂ ವ್ಯರ್ಥ ಆಗುವುದಿಲ್ಲ. ದೇವರು ಅದಕ್ಕೆ ಒಂದಲ್ಲ ಒಂದು ರೀತಿಯಿಂದ ಫಲವನ್ನು ಕೊಟ್ಟೇ ಕೊಡ್ತಾನೆ ಅಂತ ಈ ವಿಶ್ವಾಸ ಇಟ್ಕೊಂಡು ನಾವೆಲ್ಲ ಕರ್ಮಾಚರಣೆಯನ್ನು ಮಾಡಿದಾಗ ವಿಶೇಷವಾದ ಫಲ ಸಿಗ್ತದೆ. ಅಂತಹ ಪ್ರವೃತ್ತಿ ನಮ್ಮದಾಗಲಿ. ದೇವರು ನಮಗೆ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾನೆ. ಇವತ್ತಿನ ದಿವಸ ಈ ಗೋಪಾಡಿ ಕಾಂತೇಶ್ವರನ ಸನ್ನಿಧಿಯಲ್ಲಿ ಭಜನಾ ಮಂಗಲೋತ್ಸವ ಇವತ್ತು ನಡೆದಿದೆ. ಕಳೆದ ವರ್ಷ 75ನೇ ವರ್ಷ ಬಹಳ ವೈಭವದಿಂದ ಆಯಿತು. 75 ಆದ್ಮೇಲೆ 76 ಏನು ಅಂತ ಅನ್ನುವ ಆ ಪ್ರಶ್ನೆ ಸಹಜವಾಗಿ ಇತ್ತು. ಅದನ್ನು ನಮ್ಮ ಮಂಜುನಾಥ ಹತ್ವದವರು ಅದನ್ನ ಹುಸಿಯಾಗಲಿಕ್ಕೆ ಬಿಡಲಿಲ್ಲ. 75ನೇ ವರ್ಷ ಬಹಳ ಗೌಜಿಯಾಗಿ ಮಾಡಿದರು. ಆ 76ಕ್ಕೆ ಆ ಒಂದು ಉತ್ಸಾಹ, ಆ ಫೋರ್ಸ್ ಹಾಗೆ ಇರಬೇಕು ಅಂತ ಹೇಳಿ ಕಳೆದ ವಾರ ಒಂದು ವಾರ ಮಾಡಿ ನಿರಂತರ ಮಾಡಿದೆ. ಒಂದು ವಾರ ಆಗುತ್ತೋ ಇಲ್ವೋ ಅಂತ ಪ್ರಶ್ನೆ ಇತ್ತು. ಆದರೆ ಒಂದು ವಾರ ಬಹಳ ಚೆನ್ನಾಗಿ ಆಯಿತು. ಅದರ ಪ್ರತಿಫಲ ಇವತ್ತು 54 ಗಂಟೆಗಳ ಒಂದೆರಡು ದಿವಸ, 2.5 ದಿವಸ ಒಂದು ನಿರಂತರವಾದ ಭಜನೆ, ಅಖಂಡ ಭಜನೆಯನ್ನ ಇಲ್ಲಿ ಕಾಂತೇಶ್ವರನ ಸನ್ನಿಧಿಯಲ್ಲಿ ಮಾಡಿದ್ದೀರಿ. ಈ ನೀವು ಮಾಡಿದಂತಹ ನಿಮ್ಮ ಸತ್ಕರ್ಮ ಅದು ದೇವರಿಗೆ ಮುಟ್ಟಲಿ, ದೇವರದಕ್ಕೆ ಅನುಗ್ರಹವನ್ನು ಮಾಡಲಿ, ಎಲ್ಲರಿಗೂ ಕೂಡ ಅವರವರ ಅಭೀಷ್ಟಗಳು ಸಿಗಲಿ. ಇದೇ ರೀತಿಯಾಗಿ ಕಾಂತೇಶ್ವರನ ಸೇವೆಯನ್ನು ಮಾಡುವಂತಹ ಶಕ್ತಿಯನ್ನ ದೇವರು ಎಲ್ಲರಿಗೂ ನೀಡಲಿ. ವಿಶೇಷ ಅಂದ್ರೆ ಬಹುಶಃ ಎಲ್ಲರೂ ಬಂದಿದ್ದಾರೆ, ಪರವೂರು ಊರ ಪರವೂರಿನವರು ಎಲ್ಲರೂ ಸೇರಿದ್ದಾರೆ. ಅವರು ಸೇರಬೇಕು ಅಂತ ಬಹಳ ಪ್ರಯತ್ನ ಪಟ್ಟಿದ್ದಾರೆ ನಮ್ಮ ಮಂಜುನಾಥ ತತ್ವಾರು, ಎಲ್ಲರೂ ಬರಬೇಕು ಊರಿಗೆ, ಗ್ರಾಮಕ್ಕೆ ಅಂತ ಹೇಳಿ. ಅವರು ಇರುವುದು ಬೆಂಗಳೂರಿನಲ್ಲಿ, ಆದರೆ ಈಗ ಸದ್ಯಕ್ಕೆ ಈಗ ಅವರೀಗ ಗೋಪಾಡಿ ವಾಸಿಗಳೇ ಆಗಿದ್ದಾರೆ. ಒಂದು ತಿಂಗಳಿಗೆ ಒಂದು 10 ಸರ್ತಿ ಇಲ್ಲಿ ಬರ್ತಾ ಇರ್ತಾರೆ. ಆ ದೃಷ್ಟಿಯಲ್ಲಾದರೂ ಊರಿನಲ್ಲಿ ಒಂದು ಸಂಘಟನೆ ಬಹಳ ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ ಎಲ್ರಿಗೂ ಕೂಡ. ಈ ಊರಿನಲ್ಲಿ ಇದೇ ರೀತಿಯಾಗಿ ಭಜನೆ ನಿರಂತರವಾಗಿ ಸಾಗಲಿ. ರುದ್ರದೇವರು ಮನೋನಿಯಾಮಕರು, ನಮ್ಮ ಮನಸ್ಸನ್ನೆಲ್ಲ ನಿಯಂತ್ರಿಸುವವರು, ನಮ್ಮಿಂದ ಒಳ್ಳೆಯ ಕೆಲಸವನ್ನು ನಮಗೆ ಪ್ರೇರಣೆ ಕೊಟ್ಟು ಮಾಡಿಸುವ ರುದ್ರದೇವರು ಅಂತ ಹೇಳ್ತಾರೆ. ಹಾಗಾಗಿ ರುದ್ರದೇವರಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡೋಣ, ನಮ್ಮಿಂದ ಒಳ್ಳೆಯ ಕೆಲಸವನ್ನೇ ಮಾಡಿಸು ಅಂತ. ಆ ಒಳ್ಳೆಯ ಕೆಲಸವನ್ನು ಮಾಡಿಸುವ ಮೂಲಕ ನಮಗೆಲ್ಲ ದೇವರ ಅನುಗ್ರಹ ವಿಶೇಷವಾಗಿ ಆಗುವಂತೆ ನಾವೆಲ್ಲ ಕಾಂತೇಶ್ವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾವು ದೇವರಲ್ಲಿ, ರಾಜರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡೋಣ.
ಕಳೆದ ಅನೇಕ ವರ್ಷಗಳಿಂದ ಈ ಕೊನೆಯ ದಿನದ ಗುರುಗಳ ಭಿಕ್ಷಾ ಸೇವೆಯನ್ನು ನಿರಂತರವಾಗಿ ನಡೆಸ್ಕೊಂಡು ಬಂದಿದ್ದಾರೆ ಮಂಜುನಾಥ ಅವರು. ವರ್ಷ ಎಷ್ಟಾದರೂ ನನಗೆ ಅವರಿಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ತುಂಬ ವರ್ಷದಿಂದ.
25.